ಕುರ್ಬಾನಿ ಮಾಡಿದ ತಕ್ಷಣನೇ ಚರ್ಬಿ ಜಾಸ್ತಿ ಬರ್ತದೆ. ಈಗ ನೀವು ನಮಗೆ ಒಂದು ವೀಡಿಯೋ ಮಾಡಕ್ಕೆ ಬರ್ತೀನಿ ಅಂತ ಹೇಳಿದ್ರೆ ನಾವು ಪ್ರೊಫೆಷನಲ್ ಆಗಿ ನಾವೇನಾದರೂ ಒಂದು ವಿಚಾರ ಹೇಳ್ಬೇಕು. ನಾವು ನಿಮಗೆ ಹೆಡ್ಲೈನ್ ತುಂಬ ದೊಡ್ಡದಾಗಿ ಕೊಟ್ಬಿಟ್ಟು ಒಳಗಡೆ ಏನೂ ಇಲ್ಲ ಅಂತ ಹೇಳಿದ್ರೆ ಯಾವುದೋ ಒಂದು ಪೇಪರ್ ಮೇಲೆ ಬರ್ಕೊಂಬಂದ್ಬಿಟ್ಟು ಹಿಂಗೆ ನೋಡ್ಕೊಂಡು ಹಿಂಗೆ ನೋಡ್ಕೊಂಡು ಹೇಳೋದು, ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ನಾನು ಇದ್ರ ಬಗ್ಗೆ ಗಂಟೆಗಟ್ಟಲೆ ಮಾತಾಡೋದು. ಯೂಟ್ಯೂಬ್ ಚಾನಲಲ್ಲಿ ಜನ ವಿಡಿಯೋ ಆ್ಯಡ್ ನೋಡ್ಬೇಕಂತ ಹೇಳಿದ್ರೆ ನಿಮ್ಮ ಹತ್ರ ವಿಚಾರ ಇರಬೇಕು. ಯಾವ ಕೆಲಸ ಮಾಡ್ತೀವಿ ಆ ಕೆಲಸನ ಸ್ಪಷ್ಟ ಸಂಪೂರ್ಣವಾಗಿ ಕಲ್ತ್ಬಿಡ್ಬೇಕು. ಬೇರೆ ಫೀಲ್ಡಲ್ಲಿ ಯಾವ ರೀತಿ ಐತೆ ನಿಮ್ಮ ಕೆಪಾಸಿಟಿಗೆ ತಕ್ಕನಾಗಿ ಮಾರ್ಕೆಟಿಂಗ್ ಮಾಡ್ಬೋದು. ಇದರಲ್ಲಿ ಹಿಂಗಲ್ಲ. ಒಣಮೇವು ತುಂಬ ಇಂಪಾರ್ಟೆಂಟ್. 60% ಒಣಮೇವು, 40% ಹಸಿರು ಮೇವು ಸಾಕು. ಮೊದಲನೇ ವರ್ಷ ಶೆಡ್ ಮಾಡಿದಾಗ ನಮ್ಗೆ ಲಾಭದ ಎಕ್ಸ್ಪೆಕ್ಟೇಷನ್ ಇರಲ್ಲ. ಅದರಲ್ಲೂ ಕರೆಕ್ಟಾಗಿ ಮಾಡ್ತು ಅಂತ ಹೇಳಿದ್ರೆ ಶೆಡ್ಡಿನ ದುಡ್ಡನ್ನ ತಗೋಬೋದು. 5,000 ರಿಂದ 8,000 ರೂಪಾಯಿ ಒಳಗಡೆ ಒಂದು ಮರಿಗೆ ಲಾಭ ಮಾಡ್ಬೋದು ಒಂದು ವರ್ಷ ಕೆಲಸ ಮಾಡೋದಕ್ಕೆ.
4ರಿಂದ 5 ತಿಂಗಳು ಮರಿಗಳು ತಂದಿರ್ತೀರ, ಅದ್ರ ಡೆವಲಪ್ಮೆಂಟ್ ಹೇಗೆ ಮಾಡಬೇಕು ಅಂತ ಡಿಸೈಡ್ ಆಗಿರ್ತೀರ?
ಸರ್, ಡೆವಲಪ್ಮೆಂಟ್ ಹೇಗೆ ಮಾಡಬೇಕು ಅಂತ ಡಿಸೈಡ್ ಆಗಿರ್ತೀವಿ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ತಂದಾಗ 150 ಗ್ರಾಮ್ ಕೈ ತಿಂಡಿ ಕೊಡ್ತೀವಿ. ಕೈ ತಿಂಡಿನಲ್ಲಿ ಜೋಳ, ಹಿಂಡಿ ಮತ್ತು ಬೂಸ ಮತ್ತು ಯಾವುದಾದ್ರೂ ಒಂದು ರೀತಿ ಕಾಳು, ಅದ್ರ ಜೊತೆಗೆ mineral mixture, liver tonic. Liver tonic ತಿಂಗಳಲ್ಲಿ 10 ದಿನ ಕೊಡ್ತೀವಿ.
ಓಕೆ.
ಮಿನರಲ್ ಮಿಕ್ಸರು ಒಂದು ತಲೆಗೆ 10 ಗ್ರಾಮ್ ಥರ ಎಷ್ಟು ದಿನ ಇರ್ತಾವೆ ಅಷ್ಟು ದಿನನೂ ಕೊಡ್ತೀವಿ.
ಹ್ಞೂ ಹ್ಞೂ
ಅದರೊಳಗಡೆ ಮಿನಿಮಮ್ 25ರಿಂದ 30 ಮಿನರಲ್ಸ್ ಆ್ಯಂಡ್ ವಿಟಮಿನ್ಸ್ ಇರಬೇಕು. ಆ ಥರ ಮಿನರಲ್ಸ್ ಮಿಕ್ಸರ್ ಮಾತ್ರನೇ ಕೊಡೋದು. ಇದಕ್ಕೆ ಮೇಜರ್ 60% ಒಣಲು, 40% ಹಸ್ರಲ್ಲು, ಎರಡು ಮಿಕ್ಸ್ ಮಾಡಿಕೊಡ್ತೀವಿ.
ಎರಡು ಮಿಕ್ಸ್ ಮಾಡಿ. ಸರ್, ಈ ಕಟ್ಟುತ್ತವೆ ಕಟ್ಟಾಕೋದ್ರಿಂದ ಮೈ ಬರುತ್ತಾ?
ಮೈ ಬರ್ತದೆ.
ಮೈ.
ಕಟಕ್ತಾವೆ ಕಟಾಕೋದ್ರಿಂದ ಮೈ ಬರುತ್ತಾ ಅನ್ನೋದಕ್ಕಿಂತ ಇವನ್ನ ಬಿಡ್ತು ಅಂತ ಹೇಳಿದ್ರೆ ಗುದ್ದಾಡ್ಬಿಡ್ತವೆ. ಗುದ್ದಾಡಿ ಮಾರ್ಟಿಲಿಟಿ ಶುರುವಾಗ್ಬಿಡ್ತದೆ.
ಹ್ಞೂ
ಸ್ವಲ್ಪ ಅಗ್ರೆಸಿವ್. ಇದು ನಾರ್ಮಲ್ ಬಂದ್ಬಿಟ್ಟು ಇದಕ್ಕೆ ಫೀಡಿಂಗ್ ಬಂದ್ಬಿಟ್ಟು 200 ಗ್ರಾಮ್ ಸಾಕು.
ಹ್ಞೂ
ನಾವು ಇನ್ನೊಂದು 200 ಗ್ರಾಮ್ ಜಾಸ್ತಿ ಕೊಟ್ಟಿರ್ತೀವಿ. 400 ಗ್ರಾಮ್ವರೆಗೂ ನಾವು ಕೊಡ್ತೀವಿ ಕೈ ತಿಂಡಿ.
ಓಕೆ
ಯಾವಾಗ ಡಬಲ್ ಫೀಡಿಂಗ್ ಆಯಿತು, ಆಟೋಮೆಟಿಕ್ ಪೈಲ್ವಾನ್ ಮನಸ್ಥಿತಿಗೆ ಬಂದ್ಬಿಡ್ತಾವೆ ಇವು. ಪೈಲ್ವಾನ್ಗಳು ಹೆಂಗೆ ಕುಸ್ತಿಗೆ ಕರೀತಾ ಇರ್ತಾರಲ್ಲ, ಆ ಥರ ಇವ್ರನ್ನು ಯಾವುದಾದ್ರೂ ಸಿಗಲಿ ಕುಸ್ತಿಗೆ ಅಪ್ರೋಚ್ ಮಾಡ್ತಾ ಇರ್ತಾರೆ. ಒಂದಕ್ಕೊಂದು ಗುದ್ಕೊಳ್ಳೋದು, ಹಾನಿ ಮಾಡ್ಕೊಳ್ಳೋದು ಜಾಸ್ತಿ. ಫ್ರೀಯಾಗಿರುವಂಥವನ್ನ ಫ್ರೀಯಾಗಿ ಬಿಟ್ಬಿಡ್ತೀವಿ. ಒಂದು ಸುಮಾರಾಗಿರುವಂಥವನ್ನ ಇದನ್ನು ಬಿಟ್ಟಿದ್ದೀವಲ್ಲ, ಈ ಥರ ಫ್ರೀಯಾಗಿ ಬಿಟ್ಬಿಡ್ತೀವಿ.
ಓಕೆ. ಸರ್, ಈಗ ನೀವು ಇಷ್ಟು ತಂದಿರೋ ಟಗರುಗಳಲ್ಲಿ ಸಪ್ಸಪೇಟಾಗಿ ಇಟ್ಕೊಂಡಿರೋದಾ?
ಹಾಂ ಸರ್, ಈ ಕಡೆ 16 ಐತೆ, ಇಲ್ಲಿ ನಮಗೆ 10 10 5 ಐತೆ, ಒಟ್ಟು 40 ಐತೆ.
ಹಾಂ.
ಅದರಲ್ಲಿ 4ನ ಮೇಲಿಟ್ಟಿದ್ದೀವಿ, ಇಲ್ಲಿ 36 ಐತೆ.
ಅಟ್ಟಣಿಕೆ ಪದ್ಧತಿಲಿ ಮಾಡೋದು ಬೆಸ್ಟಾ, ಇಲ್ಲಾಂದ್ರೆ ನೆಲದ ಪದ್ಧತಿಲಿ ಮಾಡಿ ಸಾಕುವಂಥದ್ದು ಬೆಸ್ಟಾ?
ಸರ್, ನೆಲದ ಪದ್ಧತಿಲಿ ಮಾಡಿದಾಗ ಒಂದು ಏನಪ್ಪ ಅಂತ ಹೇಳಿದ್ರೆ ಮಳೆ ಟೈಮಲ್ಲಿ ಉಚ್ಚೆ ಕಾರ್ತಾವಲ್ವ, ಉಚ್ಚೆ ನೀರು ನೆಲಕ್ಕೆ ಡ್ರೈ ಆಗೋದಿಲ್ಲ.
ಓಕೆ.
ಅದಕ್ಕೆ ಕೆಲವೊಂದು ಈಗ ನಾರ್ತ್ ಇಂಡಿಯಾದಲ್ಲೆಲ್ಲ ಏನು ಮಾಡ್ತಾರೆ, ನೆಲದ ಮೇಲೆ ಸಾಕ್ತಾರೆ. ಇವತ್ತು ಅವರು ಮುಲ್ತಾನಿ ಮಟ್ಟಿ ಅಂತ ಹೇಳ್ತಾರೆ. ಆ ಮಣ್ಣು ಏನು ಮಾಡ್ತಾರೆ ಅವರು ಚೇಂಜ್ ಮಾಡ್ತಾ ಇರ್ತಾರೆ 2 ತಿಂಗ್ಳಿಗೊಂದ್ಸರಿ. ಮರಳು ಥರ ಇರ್ತದೆ, ಮರಳು ಆಟೋಮೆಟಿಕ್ಕಾಗಿ ಎಲ್ಲ ಒಂದರಿಂದ ಒಂದು ಇದಾದಾಗ ಬಿಸಿ ಆಯ್ತದೆ, ಅದರಲ್ಲಿರುವಂಥ ಬ್ಯಾಕ್ಟೀರಿಯಾಗಳೆಲ್ಲ ಸಾಯ್ತವೆ. ಯೂರಿನ್ನು ಮತ್ತು ಪಿಕ್ಕೆನಲ್ಲಿರುವಂಥ ಬ್ಯಾಕ್ಟೀರಿಯಾಗಳು ಸಾಯ್ತವೆ. ಅದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡ್ಕೋತಾರೆ. ಬಟ್ ನಮಗೆ ಏನಪ್ಪ ಅಂತ ಹೇಳಿದ್ರೆ ಈಗ ನಾವು ಒಂದು ವಾರಕ್ಕೆ ಒಂದ್ಸರಿ ಅಷ್ಟೇ ಕಸ ಹೊಡೆಯೋದು, ಡೈಲಿ ಕಸ ಹೊಡಿಯೋಕೆ ಹೋಗಲ್ಲ. ಅವೇನು ಉಚ್ಚೆ ಹೋಯ್ತವೆ, ಉಚ್ಚೆ ಹೋದಾಗ ನೀರೆಲ್ಲ ಉಚ್ಚೆ ಎಲ್ಲ ಕೆಳಕ್ಕೆ ಹೋಗ್ಬಿಡ್ತದೆ. ಪಿಕ್ಕೆ ಎಲ್ಲ 70% 80% ಕೆಳಕ್ಕೆ ಹೋಗ್ಬಿಟ್ಟು 20% ಮಾತ್ರನೇ ಪಿಕ್ಕೆ ಮೇಲೆ ಇರ್ತದೆ. ಆವಾಗ ನಿಮಗೆ ಆ ಪಿಕ್ಕೆಯಿಂದ ಬರುವಂಥ ಏನ್ಗಳು, ಉಣ್ಣೆ ಅವ್ಯಾವೂ ಆಗಲಿಕ್ಕೆ ಚಾನ್ಸ್ ಇರಲ್ಲ.
ಓಕೆ.
ಮತ್ತು ಡೈಲಿ ನಾವು ಕಸ ಹೊಡಿಬೇಕಾಗಿಲ್ಲ. ಲೇಬರು ಈಗ ಒಬ್ಬರು ಲೇಬರ್ ಇದ್ದರೆ 100 ಮೇಂಟೈನ್ ಮಾಡ್ಬೋದು.
ಯಾವಾಗ ಈಗ ಅವಾಗ ಏನಾಯ್ತದೆ, ನಮಗೆ 2-3 ಜನ ಲೇಬರ್ ಬೇಕಾಯ್ತದೆ. ಅದ್ರೊಳಗೆ ಹೋದರೆ ಇಲ್ಲಿ ನೀವು ಈಗ ಪ್ರೆಸೆಂಟ್ ಇಲ್ಲಿದ್ರಿ, ಇಲ್ಲಿ ನಿಮಗೆ ಸ್ಮೆಲ್ ಏನೂ ಬರ್ತಾಯಿಲ್ಲ, ಅಲ್ಲಿ ತುಂಬ ಸ್ಮೆಲ್ ಜಾಸ್ತಿ ಬರ್ತದೆ, ಹೆಲ್ತ್ ಪ್ರಾಬ್ಲಮ್ ಬರ್ತದೆ.
ಓಕೆ, ನೆಲದ ತಗುತ್ತದೆ.
ಹಾಗಾಗಿ ಅಟ್ಟಣಿಗೆ ಯಾವತ್ತೂ ಬೆಸ್ಟು.
ಓಕೆ, ಸಾಮಾನ್ಯವಾಗಿ ನೆಲಸ್ಪರ್ಶ ಆದರೆ ಚೆನ್ನಾಗಿ ಇನ್ನೂ ಹೆಲ್ದಿಯಾಗಿರ್ತವೆ ಅಂತ ಹೇಳ್ತಾ ಇರ್ತಾರೆ.
ಆಟೋಮೆಟಿಕ್ಕಾಗಿ ಹೆಲ್ದಿ ಆಗಿರ್ತವೆ. ಬಟ್ ಆದರೆ ನಿಮಗೆ ಒಬ್ಬ ವ್ಯಕ್ತಿ ತುಂಬ ಜಾಸ್ತಿ ನೋಡ್ಕೊಳ್ಳಿಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
1 or 2 up to 10 ಇದ್ರೂ ನಾವು ಡೈಲಿ ಈಚೆಗೆ ಕಟ್ಟಾಕಬೇಕು, ಹೊರಗಡೆ ಬಿಡಬೇಕು, ಒಳಗಡೆ ಬಿಡಬೇಕು, ಆ ಥರ ಮಾಡ್ಬೋದು. ನಾವು ಒಬ್ಬ ಇವಾಗ 100 ನೋಡ್ಕೋಬೇಕು ಅಂತ ಹೇಳಿದಾಗ ಅಟ್ಟಣಿಗೆ ಇಲ್ದೇ ಆಗಲ್ಲ.
ಅಟಣಿಗೆ ಇಲ್ಲ.
ಅಟ್ಟಣಿಗೆಲಿ ಶ್ರಮ ಕಮ್ಮಿ, ನಾವು ಕಮರ್ಷಿಯಲ್ ಲೆವೆಲಲ್ಲಿ ನಾವು ತೊಗೊಂಡು ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಜೊತೆಗೆ ಇದರ ಲಾಭನೂ ನೋಡೋಕ್ಕಾಗಲ್ಲ. ಅವಾಗ ಒಬ್ಬ ಲೇಬರ್ಗೆ ಇವತ್ತು ಏನಿಲ್ಲ ಅಂತ ಹೇಳಿದ್ರು ಒಂದು ತಿಂಗಳಿಗೆ 15,000, ತುಂಬ ಕಡಿಮೆ ಅಂದರೆ 15,000 ಇಟ್ಕೊಂಡ್ರು ಒಂದು ವರ್ಷಕ್ಕೆ ನಮಗೆ ಅವ್ರದ್ದು ಊಟ, ಕಾಫಿ, ಟೀ ಖರ್ಚೆಲ್ಲ ಸೇರಿ 2 ಲಕ್ಷ ಬರ್ತದೆ. ನಾವು 2 ಲಕ್ಷ ರೂಪಾಯಿ ಇದ್ರಲ್ಲಿ ಎತ್ತಕ್ಕಾಗಲ್ಲ.
ಓಕೆ, ಈ ಅಟಣಿಗೆಯಿಂದ ಟೈಮ್ ಸೇವ್ ಆಗುತ್ತೆ.
ಟೈಮ್ ಸೇವ್ ಆಯ್ತದೆ, ಲೇಬರ್ ಇಲ್ಲ ಅಂದ್ರೂ ಕೆಲಸ ನಡೀತದೆ. ಜೊತೆಗೆ ಈ ಫೀಡ್ಗಳೆಲ್ಲನೂ ನಮಗೆ ಟ್ರೇಗಳು ಈ ಥರ ಇರೋದ್ರಿಂದ ತಲೆ ಹಾಕ್ಬಿಟ್ಟು ತಿನ್ಬಿಟ್ಟು ಇದು ಮಾಡ್ಕೊಂಡಾಗ ಮೇವು ವೇಸ್ಟ್ ಆಗೋದಿಲ್ಲ. ಜೊತೆಗೆ ನಮಗೆ ಇವೂ ಹೆಲ್ದಿ ಆಗಿರ್ತವೆ, ಇವು ಕಾಯಿಲೆ ಬೀಳಲ್ಲ ಮೇಯ್ನಾಗಿ.
ಬಕ್ರೀದ್ ಪರ್ಪಸ್ ಆಗಿ ನೀವು ಮಾಡ್ತಾ ಇರುವಂಥದ್ದು, ಸಾಕ್ತಾ ಇರುವಂಥದ್ದು.
ಹೌದು. ಮತ್ತು ಕಟಾಕ್ಬಿಟ್ಟು ಮಾಡ್ತಾ ಇರೋದ್ರಿಂದ ಈಗ ನನಗೆ ಇಲ್ಲೇ ಗೊತ್ತಾಗ್ತದೆ ನೋಡಿ. ಇಲ್ಲಿಂದ ನೀವು ಕ್ಯಾಮ್ರಾ ಇಟ್ಕೊಂಡ್ರೆ ಯಾವುದನ್ನು ಕೈ ತಿಂಡಿ ಬಿಟ್ಟಿಲ್ಲ. ಬೆಳಗ್ಗೆ ನಾನು ಕೈ ತಿಂಡಿ ಹಾಕಿದ್ದೀನಿ, ಒಂದೊಂದಕ್ಕೆ 400 ಗ್ರಾಮು, ಇಲ್ಲಿ ಯಾವುದನ್ನು ಕೈ ತಿಂಡಿ ಬಿಟ್ಟಿಲ್ಲ. ಯಾಕೆಂದ್ರೆ ಈ ಫೀಡಿಗೆ ಬನ್ನಿ ಬನ್ನಿ ಸರ್ ಹಂಗೆ, ಇಲ್ಲೂ ಯಾವುದನ್ನು ಕೈ ತಿಂಡಿ ಬಿಟ್ಟಿಲ್ಲ.
ಹ್ಞೂ
ಯಾಕೆಂದ್ರೆ ಇದನ್ನು ಯಾವುದನ್ನು ಕೈ ತಿಂಡಿ ಬಿಟ್ಟಿಲ್ಲ, ಎಲ್ಲ ಕ್ಲಿಯರಾಗಿ ತಿನ್ಕೊಂಡೈತೆ.
ಹ್ಞೂ ಅಂದರೆ ನೀವು ಇಷ್ಟು ಗ್ರಾಮ್ ಅಂತ ಕೊಡಬೇಕು ಅಂತ.
ಒಂದೊಂದಕ್ಕೇ ಸಮವಾಗೇ ಕೊಡ್ಕೊಂಬರ್ತೀವಿ. ಇದರಲ್ಲೂ ತಿನ್ಕೊಂಡೈತೆ, ಇದರಲ್ಲೂ ತಿನ್ಕೊಂಡೈತೆ.
ಹೌದು, ಯಾವುದು ಬಿಡಲ್ಲ.
ಅಲ್ಲಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಬಿಟ್ಟೈತೆ, ಒಂದು 50 ಗ್ರಾಮ್ ಬಿಟ್ಟೈತೆ ಲಾಸ್ಟಲ್ಲಿ.
ಹೌದು.
ತೋರಿಸ್ತೀನಿ ನಿಮಗೆ.
ಹ್ಞೂ
50 ಗ್ರಾಮ್ ಬಿಟ್ಟೈತೆ. ಈ 50 ಗ್ರಾಮ್ನ ನಾನು ತೊಗೊಂಡು ಬೇರೆ ಹಾಕ್ಬಿಡ್ತೀನಿ, ಅವು ತಿನ್ಕೋತವೆ ಇವಾಗ. ಸೊ ನನಗೆ ಅದು 50 ಗ್ರಾಮ್ ಕಡಿಮೆ ತಿಂತೈತೆ ಅಂತ ಮೊದಲನೇದಾಗಿ ಗೊತ್ತಾಯಿತು ಕಟಾಕ್ಬಿಟ್ಟು ಸಾಕ್ತಾ ಇರೋದ್ರಿಂದ.
ಓಕೆ,
ಇವು ತರಬೇಕಂದ್ರೆ ಸಣ್ಣ ಸಣ್ಣ ಮರಿಗಳಿದ್ದು, ಈಗ ನಾನು ತಂದು 4 ತಿಂಗಳು 5 ತಿಂಗಳಾಗೈತೆ ಅಷ್ಟೇ. ಇನ್ನೂ ಸ್ವಲ್ಪ ಹೋಯ್ತಾ ಹೋಯ್ತಾ ಇವನು ಪಿಕಪ್ ಆಗ್ಬಿಡ್ತಾವೆ ಅಲ್ಲಿ. ಈ ಲೈನಲ್ಲಿ ಸ್ವಲ್ಪ ಜಾಸ್ತಿ ಬಿಟ್ಟೈತೆ. ಸೊ ಇದಕ್ಕೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮದು ಹೋಮ್ ಮೇಡ್ ಪೌಡ್ರ್ ಐತೆ. ಈ ಪೌಡ್ರಿಗೆ ಏನೇನು ಮಾಡ್ತೀವಿ, ಏನೇನು ಹಾಕ್ತೀವಿ ಅಂತ ನಾನು ಇನ್ನೊಂದು ವೀಡಿಯೋದಲ್ಲಿ ಕ್ಲಿಯರಾಗಿ ಎಲ್ಲ ಐಟಮ್ಸನ್ನು ತಂದ್ಬಿಟ್ಟು ನಾನು ಇದು ಮಾಡ್ಕೋತೀವಿ. ನಾವು ಇದು ನಾವೇನೇ ರೆಡಿ ಮಾಡಿರೋಂಥ ಪೌಡ್ರು.
ಏನು ಪೌಡರ್ ಸರ್ ಇದು?
ಇದರಲ್ಲಿ ಒಂದು ಮೋರ್ ದೆನ್ 20 ಇಂಗ್ರೀಡಿಯೆಂಟ್ಸ್ ಇದೆ. ಮೋರ್ ದೆನ್ 15 ಬರ್ತದೆ, ಮೋರ್ ದೆನ್ 100 ಬರ್ತವೆ. ಈಗ ನಾವು ಮಾಡ್ಕೊಂಡಿರೋದು ಮೋರ್ ದೆನ್ 20 ಇಂಗ್ರೀಡಿಯೆಂಟ್ಸ್ ಇದೆ. ಇದನ್ನು ನಾವು ಪೌಡ್ರನ್ನ ಮಿಕ್ಸ್ ಮಾಡ್ಕೊಂತ ಅಂತ ಹೇಳಿದ್ರೆ ಅದು ಫೀಡ್ ಇಂಟೇಕ್ ಶುರು ಆಗ್ಬಿಡ್ತದೆ. ನೆಕ್ಸ್ಟ್ ಕೈ ತಿಂಡಿನ ಅದನ್ನು ಖಾಲಿ ಮಾಡ್ಬಿಡ್ತವೆ. ಯಾವುದು ತಿಂತಾ ಇಲ್ಲ ಅವಕ್ಕೆ ಪೌಡ್ರ್ ಹಾಕೊತೀವಿ ಸ್ವಲ್ಪ. ಇದು ಸ್ಟಮಕ್ ಪೌಡ್ರ್ ಅಂತ ಕರಿಬೋದು ನಾವು. ಪೌಡ್ರ್ ಹಾಕ್ದಕ್ಕೆ ನಾವು ತಿನ್ನೋದಕ್ಕೆ ಶುರು ಮಾಡ್ತವೆ.
ಹ್ಞೂ
ಯಾವಾಗ ಸೂರ್ಯನ ಬೆಳಕು ಮೈ ಮೇಲೆ ಬೀಳ್ತದೆ ಆವಾಗ ಅದಕ್ಕೆ ಡೈಜೆಷನ್ ಸಿಸ್ಟಮ್ ಚೆನ್ನಾಗಿರ್ತದೆ.
ಓಕೆ, ಬೆಳಗ್ಗೆ ಟೈಮ್, ಸಂಜೆ ಟೈಮ್ ಕೊಡಲ್ಲ.
ಹಾಗಾಗಿ ಬೆಳಗ್ಗೆ ಟೈಮ್ ಕೊಡ್ತೀವಿ, ಸಂಜೆ ಟೈಮ್ ಕೊಡಲ್ಲ ನಾವು. ಕೆಲವ್ರು ಕೊಡ್ತಾರೆ, ನಾವು ಕೊಡಲ್ಲ.
ಹ್ಞೂ ಹಸಿರು ಮೇವು ಕೊಡಲ್ಲ.
ಹಸಿರು ಮೇವನ್ನು ಮಧ್ಯಾಹ್ನ ಕೊಡ್ತೀವಿ, ನೈಟ್ ಒಣಮೇವು.
ಹ್ಞೂ ಹ್ಞೂ. ಸರ್, ಈಗ ಬಕ್ರೀದ್ ಸ್ಪೆಷಲಾಗಿ ನೀವು ಮಾಡ್ತಾ ಇರೋದ್ರಿಂದ ಅವರು ಏನು ನೋಡ್ತಾರೆ ಸರ್?
ಸರ್, ಅವರು ನೋಡಿದ್ರೆ ಫಸ್ಟು ಈ ಥರ ಮರಿಗಳು ಕಲರು ಬ್ಯಾಲೆನ್ಸಿಂಗ್ ನೋಡ್ತಾರೆ, ಮುಖ ನೀಟಾಗಿ ಕಾಣಬೇಕು, ಮತ್ತು ಅದೇ ಕಾಲುಗಳೆಲ್ಲೂ ಬೆಂಡಿರಬಾರ್ದು, ಯಾವುದೇ ರೀತಿ ಗಾಯ ಆಗಿರಬಾರ್ದು, ಬೀಜಗಳು ಎರಡೂ ಚೆನ್ನಾಗಿರಬೇಕು, ಒಂದೇ ಸಮ ಇರಬೇಕು ಬೀಜಗಳು, ಜೊತೆಯಲ್ಲಿ ಇಡ ಹೊಡೆದಿರಬಾರ್ದು, ಆಮೇಲೆ ಕಾಲು ಸೊಟ್ಟ ಆಗಿರಬಾರ್ದು, ಆಮೇಲೆ ಕೆಲವೊಂದು ಹಿಂಗೆ ತಲೆ ಬಗ್ಸ್ಕೊಂಡೇ ಇರ್ತವೆ, ಇನ್ನು ಕೆಲವು ಒಂದು ಕಡೆ ಸುತ್ತುತ್ತಾ ಇರ್ತವೆ, ಯಾವುದೇ ರೀತಿ ಡಿಸೀಸ್ ಇರಬಾರ್ದು, ಹೆಲ್ದಿಯಾಗಿ ಇರಬೇಕು.
ಓಕೆ.
ಅದನ್ನೆಲ್ಲ ಅವರು ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ. ರೇಟಲ್ಲಿ ಒಂದು ಸ್ವಲ್ಪ ಕಡಿಮೆನೂ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಹ್ಞೂ
ಆ್ಯಕ್ಚುಲಿ ಕಸ್ಟಮರ್ಗಳು ಇಲ್ಲಿಗೆ ಬರೋರು ಒಂದು 70% ಅವ್ರನ್ನೂ ದಳ್ಳಾಳಿಗಳನ್ನೇ ಜಾಸ್ತಿ ಬರೋದು ಇಲ್ಲಿಗೂ.
ಹ್ಞೂ
ನಾವು ತೊಗೊಂಡೋಗಿ ಬೆಂಗಳೂರಿಗೆ ಸೇಲ್ ಮಾಡಿದಾಗ ಇನ್ನೊಂದು 2,000 ಜಾಸ್ತಿ ಸಿಗ್ತದೆ ನಮಗೆ. ಬೆಂಗಳೂರು, ಮೈಸೂರು ಆ ಥರ ಸೇಲ್ ಮಾಡಿದಾಗ ರೇಟ್ ಸಿಗ್ತದೆ.
ಹ್ಞೂ ಹ್ಞೂ
ಅಲ್ಲಿ ಬರುವಂಥ ಕೆಲವರು ಕಸ್ಟಮರ್ಗಳನ್ನು ಇಲ್ಲಿಗೆ ಬತ್ತು ತೊಗೊಂಡೋಗ್ತಾರೆ. ಈಗ ಒಂದು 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 ಕೈನಲ್ಲಿ ಹೇಗೆ 5 ಬೆರಳು ಸಮ ಇಲ್ವೋ ಆ ರೀತಿ ಒಂದು 16-17 ಸಾವಿರ ರೂಪಾಯಿಂದ 20,000 ರೂಪಾಯಿಂದ 30-35 ಸಾವಿರ ರೂಪಾಯಿವರೆಗೂ ತೊಗೊಳ್ಳುವಂಥ ಕಸ್ಟಮರ್ ಇರ್ತಾರೆ.
ಹ್ಞೂ ಹ್ಞೂ
ಕೆಲವರು ಮೀಡಿಯಮಾಗೂ ಹುಡುಕ್ತಾ ಇರ್ತಾರೆ.
ಹ್ಞೂ. ಅವರ ರಿಚ್ನೆಸ್ಸಾಗೆ ಅಂದರೆ ಅವರು ಹೇಗಿರ್ತಾರೆ ಹಾಗೆ.
ಹಾಂ, ಅವ್ರ ಆದಾಯಕ್ಕೆ ತಕ್ಕನಾಗೆ ನಮಗೆ ಇವತ್ತು ತಡೆಯಪ್ಪ ಒಂದು 20,000 ರೂಪಾಯಿ ಅಲ್ವಾ ಆಗಲಿ ಬಿಡು ಅಂದ್ಬಿಟ್ಟು ಒಂದು ಕುರ್ಬಾನಿ ಮಾಡಿಬಿಡುಮ ಅನ್ನೋಂಥ ಆಸೆಗೆ ಮಾಡಿದ್ರು ಇರ್ತಾರೆ.
ಹಾಂ. ಹ್ಞೂ. ಓಕೆ.
ಚೆನ್ನಾಗಿರೋ ತಂದು ಮಾಡಮ್ಮ, ರೇಸ್ ಥರ, ರೇಸ್ ಕುದುರೆ ಥರ ನಾವು ಹಿಡಿಬೇಕು ಅನ್ನೋರು ಇರ್ತಾರೆ. ಹಂಗಾಗಿ ಎಲ್ಲ ಥರಕ್ಕೂ ಕಸ್ಟಮರ್ ಸಿಗ್ತಾರೆ.
ಓಕೆ.
ಈಗ ನಮ್ಮ ಏನಪ್ಪ ಅಂತ ಹೇಳಿದ್ರೆ ನಾವು ಒಂದು ಆ್ಯಾವ್ರೇಜಾಗೇ ತೊಗೊಂಡೋಗೋದು. ನಮ್ಮದು ಪರ್ಚೇಸಿಂಗೂ ಮೀಡಿಯಮ್ಮೇ, ಜೊತೆಗೆ ಫೀಡಿಂಗೂ ಮೀಡಿಯಮ್ಮು, ಮತ್ತು ಸೇಲ್ಸೂ ಮೀಡಿಯಮ್ಮು.
ಹ್ಞೂ.
ಈ ಥರ ಕಾನ್ಸೆಪ್ಟಾಗಿ ನಾನು ಹೋಗ್ತಾ ಇರೋದು. ಕೆಲವರು ಯಾವ ರೀತಿ ಇದು ಮಾಡ್ತಾರೆ ಅಂದರೆ ಒಂದು 20ನೇ ಸಾಕಿದ್ರೂ ಒಂದು ದೊಡ್ಡ ಮಟ್ಟದಲ್ಲಿ ಸಾಕಬೇಕು ಅಂದಾಗ ಅವ್ರಿಗೆ ಎಕ್ಸ್ಪೆನ್ಸಿವ್ ಜಾಸ್ತಿ ಆಗಿರ್ತದೆ.
ಓಕೆ
ನಮಗೆ ಇವರೇ ಬೈ ಚಾನ್ಸ್ ಏನಾದ್ರೂ ಬಕ್ರೀದಲ್ಲಿ ಉಳ್ಕೋತು ಅಂತ ಹೇಳಿದ್ರು ನಾನು ಮೀಟಿಗೆ ಕೊಟ್ರು ನನಗೇನು ಲಾಸ್ ಆಗಲ್ಲ.
ಓಕೆ
ಆ ಲೆಕ್ಕದಲ್ಲಿ ನಾವು ಸಾಕೊಳ್ಳೋದು.
ಓಕೆ. ಸರ್, ಇಷ್ಟು ಟಗರುಗಳು ಇರೋದ್ರಿಂದ ಈಗ ಬುಕ್ ಆಗಿದಾವ ಇನ್ನು ಇಲ್ಲ ಅಂದರೆ ನೀವು ತಂದು ಮಡಗಿ ನಿಮ್ಮ ಹತ್ರನೇ ನಾವು ತೊಗೊಂಡೋಗ್ತೀವಿ ಅಂತೇಳಿ ಆಗಿದೆಯಾ?
ಸರ್, ನಮಗೆ ಇಲ್ಲಿ ಒಂದು 40ರಲ್ಲಿ ನಮಗೊಂದು 20ರಿಂದ 22 ನಮ್ಗೆ ಖಾಲಿ ಆಗಿಬಿಡ್ತವೆ.
ಖಾಲಿ ಆಗ್ಬಿಡುತ್ತೆ.
ಹಾಂ, ರೆಗ್ಯುಲರ್ ಪಾರ್ಟಿಗಳು ಬರ್ತಾರಲ್ಲ, ನಾವು ಅಲ್ಲಿ ಇಲ್ಲಿ ಫ್ರೆಂಡ್ಸ್ಗಳು ಕೊಡಿಸ್ತಾ ಇದ್ದೋ ನಮ್ಮದು ಪರಿಚಯ ಇರೋರಿಗೆ 20ರಿಂದ 22 ಖಾಲಿ ಆಗ್ತವೆ.
ಹ್ಞೂ
ಇನ್ನೊಂದು 20ರಿಂದ 18 ನಮಗೆ ಬೇರೆಯವ್ರಿಗೆ ಹೊಸ್ದಾಗಿ ಬರೋರು ಕೊಡಬೇಕು.
ಹ್ಞೂ
ಎಗೈನ್ ನಮ್ದು ಏನಾದ್ರೂ ಈಗ ತೊಗೊಂಡೋಗ್ಬೇಕಂದ್ರೆ ಅವರು ಯಾರಾದ್ರೂ ಗ್ರೇನ್ಸು ಏಕದಳ ಧಾನ್ಯದ್ದು ಈ ಜೋಳನೇ ತಿನ್ನಿಸ್ಬಿಟ್ಟು ಇದು ಮಾಡಿರ್ತಾರೆ.
ಹ್ಞೂ ಹ್ಞೂ
ಅವು ಓಪನ್ ಮಾಡಿ ಕಟ್ ಮಾಡಿ ಕುರ್ಬಾನಿ ಮಾಡಿದ ತಕ್ಷಣವೇ ಚರ್ಬಿ ಜಾಸ್ತಿ ಬರ್ತದೆ.
ಹ್ಞೂ.
ನಮ್ಮದು ಸ್ವಲ್ಪ ಸೈಜಲ್ಲಿ ಕಡಿಮೆ ಇದ್ರೂ ನಮ್ಮದು ಮೀಟ್ ಜಾಸ್ತಿ, ಮೀಟ್ ಪರ್ಸೆಂಟೇಜ್ ನಮ್ಮದ್ರಲ್ಲಿ ಜಾಸ್ತಿ ಐತೆ.
ಓಕೆ.
ಯಾಕೆಂದರೆ ನಾವು ಪ್ರೋಟೀನ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಮತ್ತು ಸಮತೋಲನ ಆಹಾರಕ್ಕೆ ನಾವು ಕಾನ್ಸಂಟ್ರೇಟ್ ಮಾಡಿದ್ದೀವಿ.
ಹಾಂ, ಚರ್ಬಿ ಇರಲ್ಲ.
ನಮ್ಮದ್ರಲ್ಲಿ ಚರ್ಬಿ ಜಾಸ್ತಿ ಬರೋಲ್ಲ. ಆವಾಗ ನಮ್ಮದು ಮರಿಗಳನ್ನ ಯಾರು ಕಟ್ ಮಾಡಿರ್ತಾರಲ್ವ ಅವ್ರು ನಮಗೆ ರಿಪೀಟ್ ಕಸ್ಟಮರ್, ಆಟೋಮೆಟಿಕ್ಕಾಗಿ ರಿಪೀಟ್ ಕಸ್ಟಮರ್ ಆಗೋಯ್ತಾರೆ. ಮಾಂಸಕ್ಕಿಂತ ತುಂಬ ಜಾಸ್ತಿ ಚರ್ಬಿ ಆಗ್ಬಿಟ್ಟಾಗ ಅಲ್ಲೇನಾಯ್ತದೆ ಅವ್ರಿಗೂ, ಈಗ ನೀವೇ ಒಂದು ಮರಿ ತೊಗೊಂಡೋಗ್ತೀರಾ, ಚರ್ಬಿ ಜಾಸ್ತಿ ಇರುತ್ತಾವ ತೊಗೊಂಡಿರೋ, ಮಾಂಸ ಜಾಸ್ತಿ ಇರುತ್ತಾವ ತಗೋತೀರಾ?
ಓಕೆ
ಮಾಂಸಖಂಡಗಳು ಜಾಸ್ತಿ ಬಂದಾಗ ಅದು ಮರಿ ಸೈಜ್ ಮೇಲೆ ಅದಕ್ಕೆ ತಕ್ಕನಾಗಿ ರೇಟನ್ನು ಕೊಟ್ಟಿರ್ತೀವಿ. ಮಾಂಸಖಂಡ ಜಾಸ್ತಿ ಬಂದಾಗ ಆಟೋಮೆಟಿಕ್ಕಾಗಿ ಕಸ್ಟಮರ್ ರೈಸ್ ಆಯ್ತಾರೆ.
ಓಕೆ. ಚರ್ಬಿ ಜಾಸ್ತಿ ಬರಲಿ ಅಂತ ಏನು ಜಾಸ್ತಿ ಕೊಡ್ತಾರೆ ಸರ್?
ಚರ್ಬಿ ಜಾಸ್ತಿ ಬರಲಿ ಅಂತ ಹೇಳಿದ್ರೆ ಕಡಲೆಪುರಿ ಕೊಟ್ಟರೆ ಚರ್ಬಿ ಬರ್ತದೆ, ಜೋಳ ಜಾಸ್ತಿ ಕೊಟ್ಟರೆ ಚರ್ಬಿ ಬರ್ತದೆ, ಗೋಧಿ ಕೊಟ್ಟರೆ ಚರ್ಬಿ ಬರ್ತದೆ, ಸಜ್ಜೆ ಕೊಟ್ಟರೆ ಚರ್ಬಿ ಬರ್ತದೆ, ಬಿಳಿ ಜೋಳ ಕೊಟ್ಟರೆ ಚರ್ಬಿ ಬರ್ತದೆ.
ಹ್ಞೂ ಹ್ಞೂ. ಓಕೆ.
ಆಮೇಲೆ ಈ ಮೇವಿಂದಲೂ ಜೋಳದ ಸಂಬಂಧಪಟ್ಟವನ್ನೇ ಜಾಸ್ತಿ ಕೊಟ್ಟರೆ ಚರ್ಬಿ ಬರ್ತದೆ.
ಓಕೆ.
ನಿಮ್ಮ ಪ್ರೋಟೀನ್ ಜಾಸ್ತಿ ಬರಬೇಕು ಅಂತ ಕೊಟ್ಟಾಗ ನಿಮಗೆ ಮಾಂಸಖಂಡ ಬೆಳೀತವೆ ಚೆನ್ನಾಗಿ.
ಓಕೆ.
ನಮಗೆ ಲಕ್ಕಿ ಬಿಗಿನರ್ಸ್ ಲಕ್ ಐತಲ್ಲ, ಅವರು ಬಿಗಿನರ್ಸ್ ಬಂದು ಲಕ್ ಆಗ್ಬೋದು ಅಥವಾ ಬಿಗಿನರ್ಸು ಬೆಳೆದು ಲಕ್ ಆಗ್ಬೋದು.
ಹ್ಞೂ ಹ್ಞೂ
ಅದು ಎಲ್ಲ ಸರಿನೂ ಅವ್ರಿಗೆ ಬಿಗಿನರ್ಸ್ಗೆ ಚಾನ್ಸ್ ಜಾಸ್ತಿ ಇರ್ತದೆ.
ಹ್ಞೂ.
ಪ್ರೊಫೆಷ್ನಲ್ಲಿ ತೊಗೊಂಡವ್ರಿಗೆ ಅದು ಪ್ರೊಫೆಷನಲ್ ಆಗೇ ಅರ್ಥ ಮಾಡಿಸಿ ಅದನ್ನೇ ಮಾಡಿ ನಮ್ಮ ಕಸ್ಟಮರಾಗಿ ನಾವು ಟರ್ನ್ ಮಾಡ್ಕೋಬೇಕಾಯ್ತದೆ.
ಓಕೆ.
ಈಗ ನೀವು ನಮಗೆ ಒಂದು ವೀಡಿಯೋ ಮಾಡ್ಕೊ ಬರ್ತೀನಿ ಅಂತ ಹೇಳಿದ್ರೆ ನಾವು ಪ್ರೊಫೆಷ್ನಲ್ ಆಗಿ ನಾವೇನಾದರೂ ಒಂದು ವಿಚಾರ ಹೇಳ್ಬೇಕು. ನಾವು ನಿಮಗೆ ಹೆಡ್ಲೈನ್ ತುಂಬ ದೊಡ್ಡದಾಗಿ ಕೊಟ್ಬಿಟ್ಟು ಒಳಗಡೆ ಏನೂ ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ವೀಡಿಯೋ ನಿಮ್ದು ಯಾರು ನೋಡಲ್ಲ.
ಹೌದು.
ಈಗ ನೀವು ಹೆಂಗೆ ಅಲ್ಲಿ ಒಬ್ಬ ಗ್ರಾಹಕನ ಮನಸ್ಸಲ್ಲಿ ಏನಿರ್ತದೆ, ಅವ್ರ ಕ್ವಶನ್ಸ್ ಏನು ಅಂತ ಹುಡಿಕೊಂಡು ಬಂದು ಹುಡಿಕೊಂಡು ಬಂದು ನೀವು ನಮ್ಮ ಹತ್ರ ಕೇಳ್ತಿರೋ ಕ್ವಶನ್ ಒಂದೊಂದೊಂದೊಂದು ಪಾಯಿಂಟ್ಸ್ನು, ಅದೇ ಥರ ನಾವು ಒಂದು ವಿಚಾರ ಹೊಸ ವಿಚಾರ ಯಾವುದಾದ್ರೂ ಹುಡುಕಿ ಅಲ್ಲಿಂದ ನಾವು ನಿಮಗೆ ಕೊಡ್ಬೇಕು ರಿಟರ್ನು.
ಹ್ಞೂ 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 ಹ್ಞೂ
ಯಾವುದೋ ಒಂದು ಪೇಪರ್ ಮೇಲೆ ಬರ್ಕೊಂಬಂದ್ಬಿಟ್ಟು ಹಿಂಗೆ ನೋಡ್ಕೊಂಡು ಹಿಂಗೆ ನೋಡ್ಕೊಂಡು ಹೇಳೋದು, ಅಥವಾ ಯಾವುದೋ ಇನ್ನೊಂದು ವೀಡಿಯೋ ನೋಡ್ಬಿಟ್ಟು ಅದನ್ನು ನಿಮ್ಮ ಹತ್ರ ಬಂದು ಹೇಳೋದು, ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ನಾನು ಇದ್ರ ಬಗ್ಗೆ ಗಂಟೆಗಟ್ಟಲೆ ಮಾತಾಡೋದು, ನಾನು ಯಾರೋ ಆಳುಗಳನ್ನ ಲೇಬರ್ ಕೊಟ್ಬಿಟ್ಟು ಕೆಲಸ ಮಾಡ್ತೀನಿ, ಅದಕ್ಕೆ ತೂಕ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು
ಇಲ್ಲಿ ವಿಚಾರ ಏನಪ್ಪ ಅಂತ ಹೇಳಿದ್ರೆ ಯೂಟ್ಯೂಬ್ ಚಾನಲಲ್ಲಿ ಜನ ವೀಡಿಯೋ ಆ್ಯಡ್ ನೋಡ್ಬೇಕಂತ ಹೇಳಿದ್ರೆ ನಿಮ್ಮ ಹತ್ರ ವಿಚಾರ ಇರಬೇಕು.
ಹೌದು.
ನೀವು ನೂರಾರು ಕಿಲೋಮೀಟ್ರ್ ತಿರುಗಬೇಕು, ಒಬ್ಬೊಬ್ಬರು ವ್ಯಕ್ತಿಗಳದ್ದು ಐಡೆಂಟಿಫೈ ಮಾಡಬೇಕು, ಅವ್ರ ಹತ್ರ ವಿಚಾರ ಯಾರ ಹತ್ರ ಐತೆ ಅಂತ ಗೆಸ್ ಮಾಡಿ ಹೊಸ ವಿಚಾರ ಯಾರು ಹೇಳ್ಬಲ್ಲರು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಯಾರ ಹತ್ರ ಸಿಗ್ಬೋದು ಅಂತ ತಿಳ್ಕೊಂಡು ನೀವು ಮೂವ್ ಮಾಡಬೇಕು.
ಹ್ಞೂ ಹ್ಞೂ. ಓಕೆ.
ಅದೇ ರೀತಿ ನಾವು ಇದು ಜಸ್ಟ್ ನಾವು ನಿಮ್ಮ ಜೊತೆ ಇರೋ ವಿಶ್ವಾಸಕ್ಕೆ ಅಷ್ಟೇ ನಾವು ವೀಡಿಯೋ ಮಾಡ್ತಾ ಇರೋದು.
ಹ್ಞೂ ಹ್ಞೂ.
ನಾವು ಇದರಿಂದ ನಮ್ಗೆ ಯಾವ ಮಾರ್ಕೆಟಿಂಗ್ ಇಲ್ಲಿವರೆಗೂ ನಾನು ಮಾಡಿರೋ ವೀಡಿಯೋದಲ್ಲಿ ಯಾವುದ್ರಲ್ಲೂ ನನ್ನ ನಂಬರೇ ಕೊಟ್ಟಿಲ್ಲ.
ಹೌದು.
ನಮ್ಮ ಮಾರ್ಕೆಟಿಂಗ್ ನಡೀತಾನೆ ಐತೆ. ಹಂಗೂ ಹುಡಿಕೊಂಡು ನಿಮಗೆ ಫೋನ್ ಮಾಡೋ ಇನ್ಯಾವುದೋ ಕಮೆಂಟ್ಸಲ್ಲಿ ಇನ್ಯಾರ್ದೋ ಅವ್ರದ್ದು ಯಾರ್ದೋ ನಂಬರ್ ಹಿಡ್ದು ಇಟ್ಕೊಂಡು ಹಂಗೂ ಬಂದು ತೊಗೊಂಡೋಯ್ತು, ಹುಡಿಕೊಂಡು ಬಂದು ತೊಗೊಂಡೋಗಿ ಹುಡಿಕೊಂಡು ಫೋನ್ ಮಾಡ್ತಾರೆ ಜನ, ಅವ್ರಿಗೆ ಸೊಲ್ಯೂಷನ್ ಸಿಕ್ಕೈತೆ.
ಹ್ಞೂ ಹ್ಞೂ
ನಾವು ಫೋನ್ ಮಾಡಿದವ್ರಿಗೆ ಯಾರಿಗೂ ನಾವು ಇಲ್ಲ ಅಂತ ಹೇಳಲ್ಲ, ಬಟ್ ನಾವಾಗ ನಾವು ನಂಬರ್ ಯಾರಿಗೂ ಕೊಟ್ಟಿಲ್ಲ. ಹಂಗಿದ್ರು ನನಗೆ ಮಾರ್ಕೆಟಿಂಗ್ ಚೆನ್ನಾಗೈತೆ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ನಮ್ದು ಒಂದೇ ಪಾಲಿಸಿ, ಯಾವ ಕೆಲಸ ಮಾಡ್ತೀವಿ ಆ ಕೆಲಸನ ಫಸ್ಟು ಸಂಪೂರ್ಣವಾಗಿ ಕಲ್ತ್ಬಿಡ್ಬೇಕು.
ಹ್ಞೂ ಹ್ಞೂ.
ಫಸ್ಟು ಸಂಪೂರ್ಣವಾಗಿ ಕಲ್ತ್ಬಿಟ್ಟು ಆಮೇಲೆ ಕಾಸ್ಟ್ ಆಫ್ ಫೀಡಿಂಗ್ನ, ಕಾಸ್ಟ್ ಆಫ್ ಪ್ರೊಡಕ್ಷನ್ನ, ನಾವೇನು ಪ್ರೊಡಕ್ಷನ್ ಮೀಟ್ ಪ್ರೊಡಕ್ಷನ್ ನಾವು ಅದರಿಂದ ತೆಗಿತಾ ಇದ್ದೀವಿ. ಇದು ಬೇರೆ ಥರ ಫೀಲ್ಡಲ್ಲ, ಇದು ಬೇರೆ ಫೀಲ್ಡಲ್ಲಿ ಯಾವ ರೀತಿ ಐತೆ ನಿಮ್ಮ ಕೆಪಾಸಿಟಿಗೆ ತಕ್ಕನಾಗಿ ಮಾರ್ಕೆಟಿಂಗ್ ಮಾಡ್ಬೋದು.
ಓಕೆ.
ಇದರಲ್ಲಿ ಹಿಂಗಲ್ಲ, ಇದರೊಳಗಡೆ ಏನಪ್ಪ ನೀವು ಎಷ್ಟು ಟೈಮ್ ಕೊಡ್ತೀರಿ ಅಷ್ಟು ಮಾರ್ಕೆಟಿಂಗು, ಅಷ್ಟು ಕ್ವಾಲಿಟಿ ಏನು ಕೊಡ್ತೀರಿ ಅದ್ರ ತಕ್ಕನಾಗಿ ಮರಿ ಬರ್ತವೆ, ಏನು ಮರಿ ಬರ್ತವೆ ಅದ್ರ ತಕ್ಕನಾಗೆ ನಾವು ಸೇಲ್ ಮಾಡ್ಬೋದು. ಆದರೆ ಇಲ್ಲಿ ಎಗೈನ್ ನಮ್ಗೆ ಏನಪ್ಪ ಅಂತಂದರೆ ದಪ್ಪ ಐತೆ ಉದ್ದ ಐತೆ ಆ ಕಾನ್ಸೆಪ್ಟಿಂದ ನಾವು ಹೊರಗಡೆ ಬರಬೇಕು.
ಹ್ಞೂ ಹ್ಞೂ.
ಇಲ್ಲಿ ಮರಿ ಐತೆ, ಮರಿನಲ್ಲಿ ಮೀಟ್ ಪರ್ಸೆಂಟೇಜ್ ಎಷ್ಟೈತೆ, ಕೊಲೆಸ್ಟ್ರಾಲ್ ಪರ್ಸೆಂಟೇಜ್ ಎಷ್ಟೈತೆ, ಆಟೋಮೆಟಿಕಲಿ ಮೀಟ್ ಪರ್ಸೆಂಟೇಜ್ ಜಾಸ್ತಿ ಇರೋನ ನಾವು ಸೆಲೆಕ್ಷನ್ ಮಾಡಬೇಕು.
ಅದು ಬೆಸ್ಟ್.
ಬೆಸ್ಟು ಕೊಟ್ಟಿರೋ ದುಡ್ಡಿಗೆ ಪೂರ್ತಿ ಮಾಂಸ ಸಿಕ್ಕಿದ್ರೆ ಬೆಸ್ಟ್ ಅಲ್ವಾ?
ಚರ್ಬಿ ಎತ್ಕೊಂಡಿರೋದು
ಚರ್ಬಿ ಎತ್ಕೊಂಡು ಏನು ಮಾಡ್ತೀರಿ, ಎಷ್ಟು ಮಾಡ್ತೀರಿ? ಸಾಂಬಾರ್ಗೆ ಸ್ವಲ್ಪ ಚರ್ಬಿ ಸಾಕು, ಇರುತ್ತೆ, ಎಲ್ಲದರಲ್ಲೂ ಚರ್ಬಿ ಇರುತ್ತೆ.
ಅದು ಚರ್ಬಿ ಇರುತ್ತೆ.
ಆದರೆ ಈಗ ನಾವು ಯಾವಾಗ ಗ್ರೈನ್ಸ್ ಕೊಡ್ತೀವಿ, ತಡಿ ನೆಕ್ಸ್ಟ್ ಯಾವಾಗಾದ್ರೂ ಬೇಕಾಯ್ತದೆ ಅಂತ ಅವು ಸ್ಟೋರೇಜ್ ಮಾಡ್ಕೊಂಡಿರ್ತೀವಿ. ಈಗ ನಮಗೂ ಚರ್ಬಿ ಐತೆ, ನಾವು ಅನ್ನ ಗೋಧಿ ಚಪಾತಿ ಎಲ್ಲ ತಿಂದಾಗ ಅದು ಚರ್ಬಿಯಾಗಿ ಸ್ಟೋರೇಜ್ ಆಗಿರ್ತದೆ. ಯಾವಾಗಾದ್ರೂ ಕೆಲಸ ಜಾಸ್ತಿ ಮಾಡಿದಾಗ ಕರಗ್ತದೆ. ನಾವು ಕೆಲಸನೇ ಮಾಡದೆ ಹೋದರೆ ಚರ್ಬಿ ದಪ್ಪ ಆಯ್ತದೆ. ಅರೆ ಅನ್ನ ತಿಂದು ಗೋಧಿ ಬರೀ ಚಪಾತಿನೇ ತಿಂತೀನಿ ನಾನು, ದಪ್ಪ ಆಯ್ತಾನೆ ಇದ್ದೀನಿ ಅಂತಾರೆ. ಚಪಾತಿ ನಾವು ಗೋಧಿ ಕೊಡ್ತೀವಿ ಇದಕ್ಕೆ. ಈಗ ಬೇಸಿಗೆ ಬಂದಿಟ್ಕೆ ಗೋಧಿ ಕೊಡ್ತೀವಿ.
ಓಕೆ ಸರ್, ತುಂಬ ಕೆಲವು ರೈತರುಗಳು ಟಗರುಗಳು ಸಾಕ್ತಾರೆ. ಅವರು ಕಡಲೆಪುರಿ ಕೊಡುವಂಥದ್ದು, ನೆನೆಸಿ ಕಾಳುಗಳು ಕೊಡುವಂಥದ್ದು, ಈ ಥರ ಎಲ್ಲ ಮಾಡಿ ಮೈ ಬರಲಿ ಅಂತ ಕೊಡ್ತಾರೆ, ಚರ್ಬಿ ಜಾಸ್ತಿ ಆಗಲಿ ಅಂತ ಕೊಡ್ತಾರೆ.
ಎಷ್ಟೋ ಜನ ಯಾರೋ ಕೇಳ್ಕೊಂಡು ಕೊಡೋರೆ ಜಾಸ್ತಿ ಜನ, ಪೂರ್ತಿ ತಿಳ್ಕೊಂಡು ಕೊಡೋರು ತುಂಬ ಕಡಿಮೆ ಜನ ಅವರೇ. ಕೇಳ್ಕೊಂಡು ಅವ್ರಿವ್ರು ಕೇಳ್ಕೊಂಡು ಕೊಟ್ಟರೆ ಬರ್ತದೆ. ಅವ್ರಿಗೇನೋ ಶೋ ಆಗಬೇಕು, ಮರಿ ತಂದಿರ್ತಾರೆ, ಶೋ ಆಗಬೇಕು, ಕಾಣಬೇಕು, ನಮಗೆ ಅದು ಚೆನ್ನಾಗಿ ಬರಬೇಕು.
ಶೋ ಹೋಗ್ತಾರೆ, ಚೆನ್ನಾಗಿ ಕಾಣಬೇಕು.
ಯಾರಾದರೂ ಬಂದು ನೋಡಿದ್ರು ಹಿಂಗೆ ಹಂಗ್ಬಾರ್ದು. ಕಡಿಮೆ ಇದ್ರೂ ಅದಕ್ಕೆ ಉತ್ತರ ಕೊಡೋದು ಕೆಪಾಸಿಟಿ ಕಡಿಮೆ ಇರ್ತದೆ.
ಓಕೆ
ಅವರು ಕಡಲೆಕಾಳು ಇವತ್ತಿನ ರೇಟ್ ಏನೈತೆ, ಸೆಕೆಂಡ್ ಸಲ ತಂದ್ರೂ 40-50 ರೂಪಾಯಿ ಮೇಲೆ ಐತೆ. ಫಸ್ಟ್ ಕ್ವಾಲಿಟಿ ತತ್ತೀನಿ ಅಂದರೆ ಎಲ್ಲಿಂದ ತತ್ತೀರಾ?
ಓಕೆ
80 to 100 rupees ಕೊಟ್ಟು ನಾವು 1 kg ತೊಗೊಂಬಂದಾಗ ಅದು ಫೀಡ್ ರೇಷಿಯೋ ಕನ್ವರ್ಷನ್ ಬಂದ್ಬಿಟ್ಟು ಟಗರುಗಳಲ್ಲಿ 5 kg grains ತಿಂದರೆ 1 kg ದಪ್ಪ ಆಯ್ತದೆ. ಅದು ಹಸಿರು ಮೇವಿಂದನಾದರೂ ಅದು ಅದ್ರಲ್ಲಿ ಸಿಗುವಂಥ ಕಾಳುಗಳಾದ್ರೂ ಆಗ್ಬೋದು, ಒಣಮೇವಲ್ಲಿ ಸಿಗುವಂಥ ಕಾಳಾದ್ರೂ ಆಗ್ಬೋದು, ಕೈ ತಿಂಡಿನಾದರೂ ಆಗ್ಬೋದು. 5 kgಗೆ 1 kg ಜಾಸ್ತಿ ಆಯ್ತದೆ. ಎಗೈನ್ ಗ್ರಾಸ್ ಬಂದಾಗ 15 kgಗೆ 1 kg. ಅದರೊಳಗಡೆ ಗ್ರಾಸಲ್ಲಿ 1 2 3 4 ಅಂತ 4 ಗ್ರೇಡ್ ಮಾಡ್ಕೋಬೇಕು. ಫಸ್ಟ್ ಗ್ರೇಡು ಒಣಗಾದ್ಮೇಲೂ ಯಾವ ಹಸಿರಾಗಿರ್ತವೆ ಅವೆಲ್ಲ ಫಸ್ಟ್ ಗ್ರೇಡ್ ಬರ್ತವೆ. ಹೇ ಹೇ ಅಂತ ಹೇಳಿದ್ರೆ ಪೂರ್ತಿ ಒಣಗಿರೋದು ಅದು. ಅದರಲ್ಲೂ ಯಾವ ಒಣಗಾದ್ಮೇಲೂ ಹಸಿರು ಕಾಣುವಂಥವು ಫಸ್ಟ್ ಗ್ರೇಡ್. ಉದಾಹರಣೆಗೆ ಲೂಸರ್ನು, ಎಡ್ಲೂಸರ್ನು, ಆಮೇಲೆ ಅಗಸೆ, ನುಗ್ಗೆ, ಇವೆಲ್ಲ ಫಸ್ಟ್ ಗ್ರೇಡ್ ಫೀಲ್ಡಲ್ಲಿ ಬರ್ತವೆ ಗ್ರಾಸಲ್ಲಿ. ಮತ್ತು ಇನ್ನೂ ಕೆಲವು ಇದೆಲ್ಲ ಗ್ಲಾರಿಸೀಡಿಯಾ, ಇದೆಲ್ಲ ಫಸ್ಟ್ ಗ್ರೇಡಲ್ಲಿ ಬರ್ತವೆ. ಸೆಕೆಂಡ್ ಗ್ರೇಡಲ್ಲಿ ಜೋಳ, ಆಮೇಲೆ ರಾಗಿ ಹುಲ್ಲು, ಈ ಥರದ ಒಂದಷ್ಟು ಸೆಕೆಂಡ್ ಗ್ರೇಡು. ಮೂರನೇ ಗ್ರೇಡಲ್ಲಿ ಬಂದಾಗ CSV 33 multi cutting ಮೇವುಗಳು ಬರ್ತಾವಲ್ಲ ಕೆಲವೊಂದು, CSV 33, COSF 31, ಗಿನಿ ಹುಲ್ಲು, ರೋಡ್ಸು ಆಲ್ಮೋಸ್ಟ್ ಅಲ್ಲಿ ಫಸ್ಟಲ್ಲೇ ಬರ್ತವೆ. ಆ ಥರ ಥರ್ಡ್ ಗ್ರೇಡು. ಫೋರ್ತ್ ಗ್ರೇಡಲ್ಲಿ ಬತ್ತಲುಲ್ಲು, ಆಮೇಲೆ ಸೀಮೆ ಹುಲ್ಲು, ಇವೆರಡು ಫೋರ್ತ್ ಗ್ರೇಡಲ್ಲಿ ಬರ್ತದೆ.
ಓಕೆ
ನಾವು ಯಾವ ಗ್ರೇಡ್ ಮೇವು ಕೊಡ್ತಾ ಇದೀವಿ ಅದು ಇಂಪಾರ್ಟೆಂಟು.
ಓಕೆ
ನಾವು ತುಂಬ ಟ್ರೈ ಮಾಡಬೇಕಂದ್ರೆ ಫಸ್ಟ್ ಗ್ರೇಡ್ಗೆ ಟ್ರೈ ಮಾಡಬೇಕು. ಫಸ್ಟ್ ಗ್ರೇಡ್ಗೆ ಒಣಗಿಸ್ಬಿಟ್ಟು ಮೇವು ಕೊಟ್ಟಾಗ ನಮಗೆ ಕೈ ತಿಂಡಿ ಕಮ್ಮಿ ತೊಗೋತವೆ.
ಓಕೆ.
ಎಗೈನ್ ನಮಗಲ್ಲಿ ಕಾಸ್ಟು ಉಳಿತು.
ಒಣಮೇವು ಜಾಸ್ತಿ ಇಂಪಾರ್ಟೆಂಟ್.
ಒಣಮೇವು ತುಂಬ ಇಂಪಾರ್ಟೆಂಟು. 60% ಒಣಮೇವು, 40% ಹಸಿರು ಮೇವು ಸಾಕು. ಒಣಮೇವು ಹಸಿರು ಮೇವು ಅನ್ನೋದಕ್ಕಿಂತನೂ ಅದ್ರ ಕ್ವಾಲಿಟಿ.
ಹ್ಞೂ ಹ್ಞೂ
ಸರ್, ಈಗ ನೇಪಿಯರು ಒಣಗಿಸ್ಬಿಟ್ಟು ಕೊಟ್ಟರು ಹಸ್ರಲ್ಲಿ ಕೊಟ್ಟರು ಅದರೊಳಗಡೆ ಏನೂ ಇಲ್ಲ ಅಂತ ಹೇಳಿದ್ರೆ, ಈಗ ನೀವು ಬ್ರೆಡ್ಡು ಎಷ್ಟು ತಿಂದ್ರೂ ಏನು ಕ್ವಾಲಿಟಿ ಇಲ್ಲ ಅಂತ ಹೇಳಿದ್ರೆ, ನೀವು ಕಾಳುಗಳು ತಿಂದರೆ ಏನು ಮೊಳಕೆ ಕಟ್ಟಿರೋ ಕಾಳುಗಳು ತಿಂದರೆ ಶಕ್ತಿ ಬರ್ತದೆ, ಅದು ನಿಮಗೆ ಗೊತ್ತು.
ಹೌದು
ಬರೀ ಅನ್ನ ತಿಂದರೆ ಏನು ಶಕ್ತಿ ಬರ್ತದೆ?
ಹೌದು.
ಬ್ರೆಡ್ಗಳು ತಿನ್ಕೊಂಡು ಬಂದರೆ, ಬೇಕ್ರಿ ಐಟಮ್ ತಿನ್ಕೊಂಡು ಬಂದರೆ ಶಕ್ತಿ ಹೆಂಗೆ ಬರ್ತದೆ ಅಲ್ವಾ? ಅದೇ ಮೊಳಕೆ ಕಟ್ಟಿರೋ ಕಾಳುಗಳು ಈಗ ಬಾಣ್ತೀರಿಗೆ ಹೆಂಗೆ ನಾವು ಬಾಣ್ತನ ಮಾಡ್ಬೇಕಂದ್ರೆ ಕೆಲವೊಂದು ಐಟಮ್ಸ್ನ ನಾವು ಆ್ಯಡ್ ಮಾಡ್ತೀವೋ ಆ ರೀತಿ ಶಕ್ತಿಯುತವಾದಂಥ ಐಟಮ್ಸ್ಗಳು ನಾವು ಆ್ಯಡ್ ಮಾಡಿದಾಗ ನಮಗೆ
ಓಕೆ.
ಹೊಸಬ್ರು ಸೆಡ್ ಮಾಡಿ ಒಂದು ಟಗರುಗಳು ಸಾಕಾಣಿಕೆ ಮಾಡ್ತೀನಿ ಅಂದರೆ?
ಮೊದಲನೇ ವರ್ಷ ಶೆಡ್ ಮಾಡಿದಾಗ ನಮ್ಗೆ ಲಾಭದ ಎಕ್ಸ್ಪೆಕ್ಟೇಷನ್ ಇರಲ್ಲ. ಅದರಲ್ಲೂ ಕರೆಕ್ಟಾಗಿ ಮಾಡ್ತು ಅಂತ ಹೇಳಿದ್ರೆ ಶೆಡ್ಡಿನ ದುಡ್ಡನ್ನ ತಗೋಬೋದು.
ಓಕೆ.
ಆಯಿತಾ? ಒಂದು ಮರಿಗೆ 8,000 ರೂಪಾಯಿ ಗಂಟು ಬೀಳುತ್ತೆ. ಸ್ವಲ್ಪ ಶ್ರಮ ಬಿದ್ದರೆ 8,000 ರೂಪಾಯಿ ತೆಗಿಬೋದು. ಆ್ಯಾವ್ರೇಜ್ ನಾನು ಇಟ್ಕೊಳ್ಳೋದು 5,000, 5ರಿಂದ 8,000 ರೂಪಾಯಿ ಒಳಗಡೆ ಒಂದು ಮರಿಗೆ ಲಾಭ ಮಾಡ್ಬೋದು ಒಂದು ವರ್ಷ ಕೆಲಸ ಮಾಡೋದಕ್ಕೆ.
ಹ್ಞೂ ಹ್ಞೂ
ಅದರೊಳಗಡೆ ನಾನು ಲೇಬರ್ ಲೆಕ್ಕ ಹಾಕಿರಲ್ಲ.
ಓಕೆ.
ಲೇಬರ್ ಲೆಕ್ಕ ಹಾಕೊಳ್ದಾಗ ಇನ್ಕ್ಲೂಡಿಂಗ್ ಒಂದೊಂದು ಮರಿಗೆ ನಮಗೆ 1,500 2,000 ರೂಪಾಯಿ ಲೇಬರ್ ಬೀಳ್ತದೆ ನಾವೇ ಲೇಬರ್ ಆಗಿದ್ದರೆ.
ನೀವೇ ಲೇಬರ್ ಆಗಿರ್ತೀರ? ಹ್ಞೂ,
ಈಗ ಇನ್ಕ್ಲೂಡಿಂಗ್ ನಮ್ಮ ಫಾರಮಲ್ಲಿ ನಾವೇ ಲೇಬರು.
ನೀವೇ ಲೇಬರ್.
ಸ್ವಲ್ಪ ಹೊರಗಡೆಗೆ ವ್ಯವಸಾಯದ ಕೆಲಸಗಳಿಗೆ ಮಾತ್ರನೇ ನಾನು ಇದು ತಗೋತೀನಿ ಹೆಲ್ಪರ್ನ ಮಾಡಿಕೊಂಡ್ರೆ.
ಸೊ ಈ ಥರ ಮಾಡಿಕೊಂಡ್ರೆ ಅಂದರೆ.
ಒಂದು ಮರಿಗೆ 5,000 ರೂಪಾಯಿ ಆ್ಯಾವ್ರೇಜ್ ಎಕ್ಸ್ಪೆಕ್ಟೇಷನ್ ರೆಗ್ಯುಲರಾಗಿ ಇದು ಮಾಡ್ಬೋದು ಸರ್. ಸ್ವಲ್ಪ ಸ್ವಲ್ಪ ಬುದ್ಧಿ ಉಪಯೋಗಿಸಿ ಕೆಲವೊಂದನ್ನ ರೆಡ್ಯೂಸ್ ಮಾಡಿಕೊಂಡು ಕರೆಕ್ಟ್ ಟೈಮ್ಗೆ ಡಿವಾರ್ಮಿಂಗ್ ಮಾಡಿಕೊಂಡು ವ್ಯಾಕ್ಸಿನೇಷನ್ ಕರೆಕ್ಟ್ ಟೈಮ್ ಮಾಡಿಕೊಂಡು ಮರಿಗಳನ್ನ ಕರೆಕ್ಟ್ ರೇಟಿಗೆ ಹಿಡಿದ್ರೆ ಒಂದು 8,000 ರೂಪಾಯಿ ಗಂಟೆ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಸರ್. 50-50 75-25 ಕಷ್ಟನೇ. ಒಂದು 25,000 ರೂಪಾಯಿಗೆ ಮೇವು ಮರಿ ಮಾರ್ತೀವಿ ಅಂತ ಹೇಳಿದ್ರೆ ಒಂದು 18,000 ರೂಪಾಯಿ ಖರ್ಚು ಬಿದ್ದಿರ್ತದೆ ನಮಗೆ.